ವತಿಯಿಂದ ಕರ್ನಾಟಕ ರಾಜ್ಯ ಬಡಿವಾಳರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರತಕ್ಕಂತಹ ಸಿ ನಂಜಪ್ಪನವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಈ ಜಿಲ್ಲೆಯವರು ಹಮ್ಮಿಕೊಂಡಿದ್ದಾರೆ ಪ್ರಸ್ತುತವಾಗಿ ಇದೊಂದು ಬಹಳ ಅರ್ಥಪೂರ್ಣವಾಗಿರತಕ್ಕಂಥ ಕಾರ್ಯಕ್ರಮ ಆ ಮಡಿವಾಳ ಸಮಾಜದಲ್ಲಿ ಒಂದು ಪರಿವರ್ತನೆ ಹಾಗೆಯೇ ಒಬ್ಬ ಸತತವಾಗಿ ಒಂದು ಐದಾರು ಸಮ್ಮೇಳನಗಳನ್ನು ಮಾಡುವುದರ ಮುಖಾಂತರವಾಗಿ ಒಂದು ಹೋರಾಟವನ್ನು ಮಾಡಿದರೆ ಆ ಹೋರಾಟಕ್ಕೆ ಒಬ್ಬ ವ್ಯಕ್ತಿಗೆ ಸಿಕ್ಕ ಜಯ ಅನ್ನೋದರಲ್ಲಿ ಇದರಲ್ಲಿ ಏನು ಎರಡು ಮಾತಿಲ್ಲ ಆದ್ದರಿಂದ ಈ ಜಿಲ್ಲೆಯಲ್ಲಿ ಪ್ರಸ್ತುತವಾಗಿ ಒಂದು ಅರ್ಥಪೂರ್ಣವಾಗಿರತಕ್ಕಂತಹ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಕರು ಮಾಡಿದ್ದಾರೆ ಮುಂದಿನ ದಿವಸಗಳಲ್ಲಿ ನಂಜಪ್ಪನವರು ಪ್ರಸ್ತುತವಾಗಿ ಇಲ್ಲಿಯ ತನಕವೂ ಕೂಡ ಮಡಿವಾಳ ಸಮಾಜದ ಬಗ್ಗೆ ರಾಜ್ಯದ ಮಡಿವಾಳ ಸ್ಥಿತಿಗತಿಗಳು ಎದುರಿಸುವಂತಹ ಕೆಲವಾರು ಸಮಸ್ಯೆಗಳು ಇದರ ಬಗ್ಗೆ ಎಲ್ಲ ಸರ್ಕಾರ ಸಹಿತವಾಗಿ ಜನಪ್ರತಿನಿಧಿಗಳ ಗಮನಕ್ಕೆ ತರುವಂತಹ ಒಂದು ವಿಶೇಷವಾಗಿರತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅದರಿಂದ ಅವರಿಗೆ ಇವತ್ತು ಅವರ ಪ್ರಯತ್ನ ಮತ್ತೆ ಸಾಧನೆಯಿಂದ ಆ ನಂತರ ಒಬ್ಬನ ಅದೃಷ್ಟ ಅಂತ ಹೇಳುತ್ತೇವೆ ಇದರಿಂದ ಅವರಿಗೆ ಒಂದು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಪ್ರಸ್ತುತವಾಗಿ ಆದ್ದರಿಂದ ಕೋಲಾರದ ಮಡಿವಾಳ ಸಮಾಜದ ಎಲ್ಲ ಬಂಧುಗಳು ಪ್ರೀತಿ ಮತ್ತು ಅಭಿಮಾನ ಪೂರ್ವಕವಾಗಿ ಅವರನ್ನು ತರಿಸಿ ಪ್ರಸ್ತುತವಾಗಿ ನಮ್ಮ ಉಪಸ್ಥಿತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇವತ್ತು ಸಲ್ಲಿಸುವಂಥದ್ದು ಅವರಿಗೂ ಕೂಡ ನಾನು ಪ್ರೀತಿಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ಜೊತೆಯಲ್ಲಿ ಮಾಧ್ಯಮ ಮಿತ್ರರೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ ಪ್ರಸ್ತುತವಾಗಿ ಆದ್ದರಿಂದ ಮಾಧ್ಯಮಗಳು ಕೂಡ ಇವತ್ತು ಒಳ್ಳೆಯ ಕಾರ್ಯಕ್ರಮದಲ್ಲಿ ಬಂದು ಈ ವಿಚಾರವನ್ನು ಎಲ್ಲರಿಗೂ ಕೂಡ ಒಂದು ಜನವಾಹಿನಿ ಅಂತ ಹೇಳಿದ್ರೆ ಮಧ್ಯವರ್ತಿಗಳಾಗಿದ್ದುಕೊಂಡು ಆ ಹೇಳಿದಂತಹ ಮಾತುಗಳು ಇರ್ಬೋದು ವಿಚಾರಗಳಿರ್ಬೋದು ಇದನ್ನು ಜನತೆಗೆ ಮುಟ್ಟಿಸುವಂತಹ ವ್ಯವಸ್ಥೆಯನ್ನು ಇವತ್ತು ಮಾಧ್ಯಮ ಮಿತ್ರರು ಮಾಡ್ತಾ ಇದ್ದಾರೆ ಆದ್ದರಿಂದ ಮಾಧ್ಯಮ ಮಿತ್ರರು ಕೂಡ ಇಲ್ಲಿ ಒಂದು ಉಪಸ್ಥಿತಿ ಇತ್ತು ಒಂದು ಅನ್ನು ತಗೊಂಡು ಅದನ್ನು ಎಲ್ಲರಿಗೂ ಬಿತ್ತರಿಸುವಂತ ವ್ಯವಸ್ಥೆಯನ್ನು ಮಾಡುವಂತ ಪ್ರಯತ್ನ ಮಾಡಿದಕ್ಕೂ ಕೂಡ ಮಾಧ್ಯಮ ಮಿತ್ರರಿಗೂ ಕೂಡ ವಿಶೇಷವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಜೊತೆಯಲ್ಲಿ ಮಡಿವಾಳ ಸಮಾಜ ಉತ್ತರ ಉತ್ತರವಾಗಿ ಶ್ರೇಯಸ್ಸಾಗಲಿ ಅಭಿವೃದ್ಧಿ ಆಗಲಿ ಶಿಕ್ಷಣವಂತ ಸಮಾಜವಾಗಲಿ ಉಳಿದ ಸಮಾಜಗಳ ರೀತಿಯಲ್ಲಿ ಒಂದು ಅತ್ಯುನ್ನತ ಶ್ರೇಣಿಗೆ ಎಲ್ಲ ವ್ಯವಸ್ಥೆಯಲ್ಲೂ ಎತ್ತರಕ್ಕೆ ಇರಲಿ ಹಾಗೆ ಹನ್ನೆರಡನೇ ಶತಮಾನದ ಕಾ ಕ್ರಾಂತಿ ಪುರುಷ ಮಡಿವಾಳ ಮಾಚಿದೇವರ ಒಂದು ಒಳ್ಳೆಯ ವಚನ ಸಾಹಿತ್ಯ ವಚನ ರಕ್ಷಕ ಜೊತೆಯಲ್ಲಿ ಆದರ್ಶ ಪುರುಷ ಪವಾಡ ಪುರುಷ ಕ್ರಾಂತಿ ಪುರುಷನ ಒಂದು ವಿಶೇಷ ಅನುಗ್ರಹದಿಂದ ಈ ಮಡಿವಾಳ ಸಮಾಜ ಮತ್ತಷ್ಟು ಎತ್ತರಕ್ಕೆ ಇರಲಿ ಅನ್ನುವಂಥ ಆಶಯವನ್ನು ಈ ಸಮಯದಲ್ಲಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಹಿಂದುಳಿದ ಹೇಳಿದ್ರೆ ಪ್ರಸ್ತುತವಾಗಿ ಹನ್ನೆರಡನೇ ಶತಮಾನದಲ್ಲಿ ನಾವು ಮಡಿವಾಳ ಮಾಚಿದೇವರ ಸಮಯ ಸಂದರ್ಭದಲ್ಲಿ ನೋಡಿದ್ರೆ ಬಸವಣ್ಣ ಯಾವುದಕ್ಕೋಸ್ಕರ ಕ್ರಾಂತಿಯನ್ನು ಆರಂಭ ಮಾಡಿದ ಅಂತ ಹೇಳಿದ್ರೆ ಒಂದು ಶೋಷಣೆ ಆನಂತರ ಮೌಢ್ಯಗಳು ಕಂದಾಚಾರಗಳು ಆನಂತರ ಸ್ಪರ್ಶರು ಅಸ್ಪರ್ಶರು ಆನಂತರ ಇತರ ವಿಚಾರಗಳ ಬಗ್ಗೆ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಎದ್ದಿತ್ತು ನಾವು ನೋಡ್ತೇವೆ ಆ ಕ್ರಾಂತಿಯ ಸಮಯದಲ್ಲಿಯೂ ಕೂಡ ಯಾವ ರೀತಿಯಲ್ಲಿ ಮೇಲು ಕೀಳು ಅನ್ನುವಂಥ ಭಾವನೆ ಇತ್ತು ಅದು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನಕ್ಕೂ ಕೂಡ ಅದು ಹಾಗೆ ಅಂಟಿಕೊಂಡಿದೆ ಅದು ಪ್ರಸ್ತುತವಾಗಿ ಬಹಳ ಅದು ಏನು ತೊಲಗಲಿಲ್ಲ ಅನ್ನುವಂಥದ್ದು ನಮ್ಮ ವಿಚಾರ ಆದ್ರಿಂದ ಎಲ್ಲ ವಿಚಾರವನ್ನು ತೊಲಗಿಸ್ಲಿಕ್ಕೆ ಅವತ್ತು ಶರಣ ಬಸವಾದಿಗಳು ಎಲ್ಲರೂ ಕೂಡ ಅದನ್ನೇ ಮಾಡಿದ್ರು ಪ್ರಸ್ತುತವಾಗಿ ಈ ಸಮಾಜದಲ್ಲಿ ಕೂಡ ಇವತ್ತು ಏನು ಕೀಳರಿಮೆಗಳು ಇನ್ನೊಂದು ಮತ್ತೊಂದು ಸ್ಪರ್ಶ ಸ್ಪರ್ಶ ಅನ್ನುವಂಥ ವ್ಯವಸ್ಥೆಗಳು ಹಿಂದಿಗಿದೆ ಆದ್ರೆ ಯಾವಾಗ ಮನುಷ್ಯನಲ್ಲಿ ಎದುರಿಸುವಂತ ಒಂದು ಛಲ ಇರ್ತದೆ ಹೋರಾಟ ಮಾಡುವಂತ ಪ್ರವೃತ್ತಿ ಇರ್ತದೆ ಒಬ್ಬ ಮನುಷ್ಯನಲ್ಲಿ ಸಂಸ್ಕಾರ ಸಂಸ್ಕೃತಿ ಉಟ್ಕೊಳ್ತದೆ ಆವಾಗ ನಾವು ಎಲ್ಲರೊಂದಿಗೂ ಕೂಡ ಸ್ಪರ್ಧಿಸಿ ನಾವದ್ರಲ್ಲಿ ಜಯಗಳಿಸುವಂತ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದರಿಂದ ಮಡಿವಾಳ ಸಮಾಜ ಕೂಡ ಇವತ್ತು ಒಂದು ಸ್ಪರ್ಧಾತ್ಮಕವಾಗಿರತಕ್ಕಂತ ರೀತಿಯಲ್ಲಿ ಬೆಳೀತಾ ಇದೆ ಯಾಕೆಂತ ಕೇಳಿದ್ರೆ ನಂಜಪ್ಪನವರು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದ ಮೇಲೆ ಐದಾರು ಕಡೆ ಸಮ್ಮೇಳನಗಳನ್ನು ಮಾಡಿದ್ರ ಪ್ರತಿಫಲವೇ ಆಗಿ ಇದೊಂದು ಸ್ಪರ್ಧಾತ್ಮಕವಾಗಿರತಕ್ಕಂತ ರೀತಿ ಆದ್ದರಿಂದ ಜನಪ್ರತಿನಿಧಿಗಳು ನಾವು ನೋಡಿದ್ದೇವೆ ಈಗಿನ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ ಸ್ಪಂದಿಸಿ ಒಂದು ರಾಜ್ಯ ಅಹ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕೊಡಬೇಕಂದ್ರೆ ಇದು ಹೋರಾಟ ಮತ್ತೆ ಏನಂತ ಹೇಳಿದ್ರೆ ಪರಿಶ್ರಮದ ಫಲ ನೂತನ ಅಧ್ಯಕ್ಷರಿಗೆ ಸಮುದಾಯ ಅಭಿವೃದ್ಧಿ ಆಗ್ಬೇಕಾದ್ರೆ ಹೆಚ್ಚು ಪ್ರೇರಣೆ ಕೊಡಬೇಕು ಅಂತ ಹೇಳ್ತಾರೆ ಅವರಿಗೆ ಪ್ರಸ್ತುತವಾಗಿ ಏನೋ ಒಬ್ಬ ಆದರ್ಶವಾಗಿ ಗುರು ಶಿಷ್ಯ ಸಂಬಂಧ ಅಂತ ಹೇಳ್ಕೊಳ್ತೇವೆ ಈ ಗುರು ಏನನ್ನು ಭಾಗಿಸ್ತಾನಂತ ಹೇಳಿದ್ರೆ ತನಗಿಂತಲೂ ಶಿಷ್ಯ ಎತ್ತರಕ್ಕೆ ಬೆಳೆಯಬೇಕು ಅಂತ ಹೇಳ್ತಾನೆ ಒಂದು ಇನ್ನೊಂದು ಕಡೆಯಿಂದ ಗುರು ಸರಿಯಾದ ಮಾರ್ಗದರ್ಶನವನ್ನು ಕೊಟ್ರೆ ಶಿಷ್ಯರು ಅದನ್ನು ಪಾಲಿಸಿದ್ರೆ ಸಮಾಜ ಅದೊಂದು ಒಳ್ಳೆಯ ಪುನರುತ್ಥಾನದ ಕಡೆಗೆ ಹೋಗ್ತದೆ ಅಂತ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಕ್ಕಬುಕ್ಕರು ಸ್ಥಾಪನೆ ಮಾಡ್ಬೇಕಂದ್ರೆ ಅಲ್ಲಿರುವಂತಹ ಗುರುಗಳು ಅವರಿಗೆ ಕೊಟ್ಟಂತ ಒಳ್ಳೆ ರೀತಿಯ ಒಂದು ಮಾರ್ಗದರ್ಶನವನ್ನು ನಾವು ನೋಡ್ತೇವೆ ನಾವು ಆ ಮಾರ್ಗದರ್ಶನದ ಫಲವಾಗಿ ಏನಂತ ಹೇಳಿದ್ರೆ ಅದು ಅತ್ಯುನ್ನತ ಮಟ್ಟಕ್ಕೇರಿತ್ತು ಅಂತ ಅದರಿಂದ ಈ ಸಮಾಜಕ್ಕೆ ಇವರು ಗುರುಗಳ ಮಾರ್ಗದರ್ಶನವನ್ನು ಹೆಚ್ಚಾಗಿ ಪಡ್ಕೊಂಡಿದ್ದಾರೆ ಅದರಿಂದ ಪ್ರತಿ ಬಾರಿಯೂ ನಾವು ಅವರಿಗೆ ಹೇಳುತ್ತೇವೆ ನೀವು ಅಧಿಕಾರವನ್ನು ವಹಿಸಿಕೊಂಡಾಗ ನಿಮ್ಮ ವ್ಯಾಪ್ತಿಗೆ ಬರತಕ್ಕಂತಹ ಜವಾಬ್ದಾರಿಗಳು ಅಂತ ಹೇಳಿದ್ರೆ ಅದಕ್ಕೆ ಬರತಕ್ಕಂತಹ ಒಂದಿಷ್ಟೇ ವ್ಯಾಪ್ತಿಗಳು ಒಳಪಡುತ್ತದೆ ಅದಕ್ಕೆ ಬಂದಂತಹ ಹಣಕಾಸುಗಳು ಇರಬಹುದು ಅದನ್ನು ಕೊಡುವಂತಹ ಹಂಚಿಕೆ ಮಾಡುವಂತ ರೀತಿ ಇರಬಹುದು ಅದಕ್ಕೆ ಒಂದಷ್ಟು ಕಾನೂನಾತ್ಮಕವಾಗಿ ನಿಯಮಗಳು ಇದೆ ಆ ನಿಯಮಗಳ ಅನುಸಾರವಾಗಿ ಇದ್ದವರಿಗೆ ಹಸಿದವನಿಗೆ ಊಟವನ್ನು ಕೊಡಬೇಕೇ ವಿನಃ ಬಿಟ್ರೆ ಊಟ ಮಾಡಿದವನಿಗೆ ಇನ್ನಷ್ಟು ಊಟವನ್ನು ಕೊಟ್ರೆ ಮತ್ತೆ ವಾಂತಿ ಆಗ್ಲಿಕ್ಕೆ ಶುರು ಆಗ್ತದೆ ಆದ್ರಿಂದ ನಾವು ಅವರಿಗೆ ಹೇಳುವಂಥದ್ದು ಕಟ್ಟಕಡೆಯ ಮಡಿವಾಳನಿಗೆ ಈ ನಿಗಮದ ಪ್ರತಿ ಒಂದು ವ್ಯವಸ್ಥೆಗಳು ಸಲ್ಲಬೇಕು ಅವನನ್ನು ಗುರುತಿಸ್ಬೇಕು ಅವನಿಗೆ ಏನಂತ ಹೇಳಿದ್ರೆ ಬಂದಾಗ ಆ ಕಟ್ಟೆ ಕಡೆ ಮಡಿವಾಳ ಏನಂತ ಹೇಳಿದ್ರೆ ಯಾವುದೋ ಒಂದು ಮನವಿ ಪತ್ರವನ್ನು ಒಂದು ವ್ಯವಸ್ಥೆಯನ್ನು ಬಂದು ನಂಜಪ್ಪರನ್ನು ಕಾಣಲಿಕ್ಕೆ ಬರಬೇಕು ಅಂತ ಹೇಳಿದಾಗ ನಂಜಪ್ಪನವರು ಅವರಿಗೆ ಸಿಗಬೇಕು ಏನಂತ ಹೇಳಿದ್ರೆ ಅವರನ್ನು ಅಲ್ಲಿಂದಲೇ ಹೊರಗೆ ಕಳಿಸುವಂತ ವ್ಯವಸ್ಥೆ ಮಾಡಬಾರ್ದು ತುಂಬಾ ಅಧಿಕಾರಿಗಳನ್ನು ನಾವು ನೋಡ್ತೇವೆ ಬಡವರು ಬಂದಾಗ ಏನಂತ ಹೇಳಿದ್ರೆ ಇಲ್ಲ ಅನ್ನುವಂತ ವ್ಯವಸ್ಥೆಗಳು ಬರ್ತದೆ ಮತ್ತೇನಂತ ಹೇಳಿದ್ರೆ ಅದರಿಂದ ಇಷ್ಟರ ತನಕ ನಾವು ನೋಡಿದ ಪ್ರಕಾರ ತುಂಬಾ ವರ್ಷದ ಒಂದು ಅನ್ಯೋನ್ಯತೆ ಸಂಬಂಧದ ಪ್ರಕಾರ ಏನಂತ ಹೇಳಿದ್ರೆ ಅವರಿಗೆ ನಾವು ಹೇಳಿದ್ದೇವೆ ನಿಮ್ಮ ಅಧಿಕಾರವಧಿಯಲ್ಲಿ ಕಟ್ಟಕಡೆಯ ಮಡಿವಾಳನನ್ನು ಗಮನಿಸಿ ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ಒದಗಿಸಿ ಅಂತ ಇನ್ನೊಂದು ವ್ಯವಸ್ಥೆಯಲ್ಲಿ ನಾವು ನೋಡ್ಬೇಕಂದ್ರೆ ಅಧಿಕಾರಕ್ಕೆ ಹೋಗುವ ತನಕ ವ್ಯಕ್ತಿಗಳು ಒಂದು ರೀತಿ ಇರ್ತಾರೆ ಅಧಿಕಾರಕ್ಕೆ ಹೋದ ನಂತರ ಅವರು ಬದಲಾಗ್ತಾರೆ ಅಂತ ಆದ್ರಿಂದ ನಂಜಪ್ಪನವರಿಗೆ ನಾನು ಹೇಳೋದು ಅಧಿಕಾರ ಇಲ್ಲದಿರುವಾಗ ಇರುವಂತಹ ಒಂದು ವ್ಯವಸ್ಥೆಗಳೇನಿದೆ ಆ ಜನರೊಂದಿಗೆ ಬೆರೆಸುವಂಥದ್ದು ಮಾತಾಡುವಂಥದ್ದು ಅಧಿಕಾರ ಸಿಕ್ಕಿದ ಮೇಲೆ ಏನಂತ ಹೇಳಿದ್ರೆ ಅದು ಇನ್ನಷ್ಟು ಸಮಾಜಕ್ಕೆ ಹತ್ತಿರ ಆಗ್ಬೇಕು ಅವರು ಜನಸಾಮಾನ್ಯರಿಗೆ ಹತ್ತಿರ ಆಗಬೇಕು ಆವಾಗ ಏನಂತ ಹೇಳಿದ್ರೆ ಅವನು ಬಹಳ ಏನಂತ ಹೇಳಿದ್ರೆ ಆತ್ಮೀಯತೆಯಲ್ಲಿ ಇದ್ದಾಗ ಮಾತ್ರ ಇನ್ನೊಬ್ಬರ ಕಷ್ಟ ಸುಖಗಳನ್ನು ಅರಿತು ಅದಕ್ಕೆ ಬೇಕಾದಂತಹ ಸವಲತ್ತುಗಳನ್ನು ಕೊಡ್ಲಿಕ್ಕೆ ಆಗ್ತದೆ ಆ ನಂತರ ನಾವು ಹೇಳುತ್ತೇವೆ ಒಂದು ಕೆಲಸ ಆಗಬೇಕಂದ್ರೆ ಇವತ್ತು ಲಂಚ ಕೊಟ್ರೆ ಮಾತ್ರ ಕೆಲಸ ಆಗ್ತದೆ ಅಂತ ಹೇಳುತ್ತೇವೆ ನಾವು ಆದ್ರಿಂದ ಲಂಚ ಮುಕ್ತ ಭ್ರಷ್ಟಾಚಾರ ಮುಕ್ತ ದೇಶದ ಬಗ್ಗೆ ನಾವೆಲ್ಲ ಏನಂತ ಹೇಳಿದ್ರೆ ಇವತ್ತು ಆ ಕನಸನ್ನು ಕಾಣ್ತಾ ಇದ್ದೇವೆ ಆ ಕನಸು ನಮ್ಸಾಗಲಿಕ್ಕೆ ಸಾಧ್ಯತೆ ಇಲ್ಲ ಆದ್ರಿಂದ ನಂಜಪ್ಪನವರಿಗೆ ನಮ್ದು ಒಂದು ಭರವಸೆ ಇದೆ ಆ ಎಲ್ಲ ವಿಚಾರದಲ್ಲಿ ಅವರು ಏನು ಆ ಮುಕ್ತವಾಗಿದ್ದುಕೊಂಡು ಬರತಕ್ಕಂತ ವ್ಯವಸ್ಥೆಗಳನ್ನು ಜವಾಬ್ದಾರಿಯುತವಾಗಿ ಕಟ್ಟಕಡೆಯ ಮಡಿವಾಳ ಸಮಾಜನೇ ಸಮಾಜಕ್ಕೆ ಸಮಾಜದ ವ್ಯಕ್ತಿಗೆ ಒದಗಿಸ್ತಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಅದನ್ನು ಪಾಲಿಸ್ತಾರೆ ಅನ್ನುವಂಥದ್ದು ಕೂಡ ನಮಗೆ ಒಂದು ಭರವಸೆ ಇದೆ ರಾಜ್ಯದ ಮೂಡನ ಭಾಗದ ಮೂಡನಾಗಿ ಪ್ರಸ್ತುತವಾಗಿ ನಾನು ಈ ಭಾಗಕ್ಕೆ ಬರುವುದೇ ಒಂದು ಪ್ರಥಮ ಬಾರಿಗೆ ಆದ್ರೆ ತುಂಬಾ ಕಡೆಗೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ ನಾವು ಆದ್ರಿಂದ ಇಲ್ಲಿ ಏನು ಮಾಡಿದ್ದಾರೆ ಒಂದು ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಆದ್ರಿಂದ ಇಲ್ಲಿಯ ಸಮಾಜ ಬಾಂಧವರಿಗೆ ನಾನು ಒಂದೇ ಹೇಳುವಂಥದ್ದು ಏನಂತ ಹೇಳಿದ್ರೆ ಕೈಗಟ್ಟಿ ಕುಳಿತರೆ ಅದು ಯಾವ ವ್ಯವಸ್ಥೆಗಳು ನಮ್ಮ ಹತ್ರಕ್ಕೆ ಬರುವುದಿಲ್ಲ ದೇವರು ಕೊಡ್ತಾನೆ ಅಂತ ಹೇಳಿಬಿಟ್ಟು ಕುಳಿತಲ್ಲೇ ಕುಳಿತರೆ ಏನಂತ ಹೇಳಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸಾಧನೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು ವಿವಿಧ ಆಯಾಮದಲ್ಲಿ ಯೋಜನೆಯನ್ನು ಮಾಡಬೇಕು ಅತ್ಯುತ್ತಮವಾಗಿರತಕ್ಕಂತಹ ಯೋಜನೆಗಳನ್ನು ರೂಪಿಸಿಕೊಳ್ಬೇಕು ಈ ವ್ಯವಸ್ಥೆಗಳನ್ನು ಮೈಗೂಡಿಸಿಕೊಂಡಾಗ ಇದನ್ನು ಒಂದು ವ್ಯವಸ್ಥೆ ಅಡಿಯಲ್ಲಿ ತರಬೇಕಾದ್ರೆ ಸಂಘಟನೆಯನ್ನು ಕಟ್ಟಬೇಕು ಇಲ್ಲಿ ಪ್ರಾರಂಭವಾದಂತ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆಗಳು ನಮ್ಮ ಉದ್ದೇಶಗಳು ಏನು ಹೇಗೆ ಅಂತ ಈ ಕಟ್ಟಕಡೆ ಸಮಾಜ ಸಮಾಜ ಕೇಳಿದ ಕೇಳಿದಾಗ ಏನಂತ ಹೇಳಿದ್ರೆ ಇದು ಬಹಳಷ್ಟು ತುಳಿತಕ್ಕೊಳಗಾದ ಸಮಾಜ ಅನ್ನುವಂತ ಮಾತುಗಳಿದೆ ಆದ್ರಿಂದ ಈ ಅವಕಾಶಗಳು ಸಿಕ್ಕಿದಂತ ಸಂದರ್ಭದಲ್ಲಿ ಮಡಿವಾಳ ಸಮಾಜಕ್ಕೆ ಏನಂತ ಹೇಳಿದ್ರೆ ಇನ್ನಷ್ಟು ಧೈರ್ಯ ತುಂಬುವಂತ ಕೆಲಸ ಇನ್ನಷ್ಟು ಸಂಸ್ಕಾರ ಕೊಡುವಂತಹ ವ್ಯವಸ್ಥೆ ಇನ್ನಷ್ಟು ಶಿಕ್ಷಣ ಆನಂತರ ರಾಜಕೀಯ ಕ್ಷೇತ್ರ ಇರಬಹುದು ಧಾರ್ಮಿಕ ಇರಬಹುದು ಮತ್ತೆ ಬೇರೆ ಬೇರೆ ಆಯಾಮದಲ್ಲಿ ನಾವು ಸಾಧನೆಯನ್ನು ಪ್ರಾರಂಭ ಮಾಡಬೇಕು ಅಧ್ಯಯನಶೀಲರಾಗಬೇಕು ಇದನ್ನೆಲ್ಲ ಏನಂತ ಹೇಳಿದ್ರೆ ಸಮಾಜಕ್ಕೆ ಒಂದು ಮಾರ್ಗದರ್ಶನ ರೂಪದಲ್ಲಿ ನಾವು ಕೊಟ್ಟಾಗ ಆ ಸಮಾಜ ಏನಂತ ಹೇಳಿದ್ರೆ ಒಂದಷ್ಟು ಬಲಿಷ್ಠಗೊಳ್ತದೆ ಮತ್ತೆ ಯಾವತ್ತೂ ಕೂಡ ಈ ಸಂಘಟನೆಯನ್ನು ವಿಘಟನೆ ಮಾಡುವಂತಹ ವ್ಯವಸ್ಥೆಗಳು ಅಲ್ಲಲ್ಲಿ ನಡೆಯುತ್ತದೆ ಆದ್ರಿಂದ ಸಂಘಟನೆಗಳು ವಿಘಟನೆ ಆಗುವಂತಹ ಸಮಯಗಳು ಬರುವುದು ಯಾವಾಗ ಅಂತ ಕೇಳಿದ್ರೆ ಒಂದು ಅಧಿಕಾರಕ್ಕೋಸ್ಕರ ಬರುತ್ತದೆ ಒಂದು ವ್ಯಕ್ತಿ ವ್ಯಕ್ತಿಯೊಳಗಿರತಕ್ಕಂತಹ ಮನಸ್ತಾಪಕ್ಕೆ ಬರುತ್ತದೆ ಆ ನಂತರ ಅವ್ಯವಹಾರಕ್ಕೆ ಸಂಬಂಧಪಟ್ಟಾಗ ಇದು ಉಡಿಯುವಂತಹ ಪ್ರಯತ್ನಗಳು ಬರ್ತದೆ ಆದ್ದರಿಂದ ಇದರ ಜವಾಬ್ದಾರಿಯನ್ನು ಹೊತ್ತವರು ಈ ಮೂರು ವ್ಯವಸ್ಥೆಗಳನ್ನ ಅರ್ಥೈಸಿಕೊಂಡು ಇದರಲ್ಲಿ ಯಾವುದೋ ಲೋಪಗಳನ್ನು ಮಾಡದಿದ್ರೆ ಸಂಘ ಯಾವತ್ತೂ ಕೂಡ ವಿಭಾಗತೆ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಆದ್ರಿಂದ ಸಂಘ ಯಾವತ್ತಿದ್ರೂ ಒಗ್ಗಟ್ಟಾಗಿರಬೇಕು ಮತ್ತೆ ಆ ಸಂಘದ ಉದ್ದೇಶಗಳು ಸ್ಪಷ್ಟವಾಗಿರಬೇಕು ಸಂಘ ಏನಾದರೂ ಕೊಡುವಾಗಿರಬೇಕು ಸಮಾಜ ಸಂಘಕ್ಕೆ ಏನಾದರೂ ಕೊಡುವಾಗಿರಬೇಕು ಈ ಎರಡೂ ಸಮಾಜ ಸಂಘ ಎರಡೂ ಒಂದಾದಾಗ ಸಮಾಜದಲ್ಲಿ ಮಹತ್ತರವಾಗಿರತಕ್ಕಂಥ ಏಳಿಗೆಯನ್ನು ಬಯಸಲಿಕ್ಕೆ ಸಾಧ್ಯವಿದೆ ಈ ವಿಚಾರಧಾರಿಯನ್ನು ನಾವು ಇಲ್ಲಿನ ಮುಳುಬಾಗಿಲು ಕೋಲಾರ ಜಿಲ್ಲೆಯ ಮಡಿವಾಳ ಜನತೆ ಮಡಿವಾಳ ಸಂಘಕ್ಕೆ ಒಂದು ಉತ್ತಮ ರೀತಿಯ ಸಂದೇಶವನ್ನು ಈ ರೀತಿಯಲ್ಲಿ ಕೊಡಲಿಕ್ಕೆ ನಾವು ಇಷ್ಟಪಡ್ತೇವೆ